ಆತ್ಮವಿಶ್ವಾಸ, ಛಲ, ಜಾಣ್ಮೆ, ವಿವೇಕ, ನೇತೃತ್ವ, ಆತ್ಮಾರ್ಪಣೆ, ತ್ಯಾಗ, ಬಲಿದಾನಗಳ ಪ್ರತೀಕವಾದ ಇಂದು ಸುವರ್ಣಾಕ್ಷರಗಳಲ್ಲಿ ಬರೆದಿಡುವಂತಹ ಈ ಸುಂದರ ಗಳಿಗೆಗೆ ಸಾಕ್ಷಿಯಾಗಿರುವಂತಹ ಈ ಸುಂದರ ಸಮಾರಂಭದ ಗೌರವಾನ್ವಿತ ಅಧ್ಯಕ್ಷರೇ, ಅತಿಥಿ ಗಣ್ಯರೇ, ಗುರುಗಳೇ ಹಾಗೂ ನನ್ನ ಸಹಪಾಠಿಗಳೇ, ತಮ್ಮೆಲ್ಲರಿಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹಾಗೂ ಭಾರತಾಂಬೆಯ ಜನ್ಮದಿನದ ಶುಭಾಶಯಗಳು. ನಮ್ಮ ಭಾರತ ದೇಶವು ಬ್ರಿಟಿಷ್ ಸಂಕೋಲೆಯಿಂದ ಬಿಡುಗಡೆ ಹೊಂದಿ ಸ್ವಾತಂತ್ರ್ಯವಾದ ಪವಿತ್ರ ದಿನದ ಕುರಿತು ಮಾತನಾಡಲು ನಾನು ಬಯಸುತ್ತೇನೆ. ಆಗಸ್ಟ್ ಹದಿನೈದು ಎಂದೊಡನೆ ಪ್ರತಿಯೊಬ್ಬ ಭಾರತೀಯನ ಮೈ ಮನಗಳು ಪುಲಕಿತಗೊಳ್ಳುತ್ತವೆ. ಏಕೆಂದರೆ ಅಂದು ಬ್ರಿಟಿಷ್ ಸಾಮ್ರಾಜ್ಯ ಅಂತ್ಯಗೊಂಡು ನಮ್ಮ ಭಾರತದ ತ್ರಿವರ್ಣ ಧ್ವಜವು ಗರ್ವದಿಂದ ಗಗನಕ್ಕೆ ಹಾರಿದ ದಿನ. ಬ್ರಿಟಿಷ್ ಸರ್ಕಾರದ ಬ್ರಿಟಿಷ್ ಸರ್ಕಾರದ ವಿರುದ್ಧ ಪ್ರತಿಭಟಿಸಿ ನಮ್ಮ ಭಾರತಕ್ಕೆ ಸ್ವಾತಂತ್ರ್ಯ ಒದಗಿಸಿಕೊಟ್ಟ ಆಗಸ್ಟ್ ಹದಿನೈದು ಎಂದೊಡನೆ ಪ್ರತಿಯೊಬ್ಬ ಭಾರತೀಯನ ಮೈಮನಗಳು ಪುಲಕಿತಗೊಳ್ಳುತ್ತವೆ. ಏಕೆಂದರೆ ಅಂದು ಬ್ರಿಟಿಷ್ ಸಾಮ್ರಾಜ್ಯ ಅಂತ್ಯಗೊಂಡು ನಮ್ಮ ಭಾರತದ ತ್ರಿವರ್ಣ ಧ್ವಜವು ಗರ್ವದಿಂದ ಗಗನಕ್ಕೆ ಹಾರಿದ ದಿನ. ಸ್ವಾತಂತ್ರ್ಯವೆಂಬುದು ಯಾರು ಕೊಟ್ಟ ಭಿಕ್ಷೆಯಲ್ಲ, ಅದನ್ನು ಸಾವಿರಾರು ದೇಶಭಕ್ತರು ತಮ್ಮ ರಕ್ತದ ಕೋಡಿಯನ್ನೇ ಹರಿಸಿ ಶೌರ್ಯ, ತ್ಯಾಗ, ಬಲಿದಾನದಿಂದ ನಮಗೆ ಗಳಿಸಿಕೊಟ್ಟಿದ್ದಾರೆ. ಅಂತಹ ಮಹಾನಾಯಕರುಗಳಾದ ಕಪ್ಪ ಕೇಳಲು ಬಂದ ಕೆಂಪು ಮುಸುಡಿಯ ಕುನ್ನಿಗಳ ರುಂಡ ಮುಂಡಗಳಿಗೆ ರಣರಂಗದಲ್ಲಿ ಖಡ್ಗದಿಂದ ಉತ್ತರ ಕೊಟ್ಟು ಶತ್ರುಗಳ ವಿರುದ್ಧ ಸಮರ ಸಾರಿ ಕಿತ್ತೂರನ್ನು ರಕ್ಷಿಸಿದ ವೀರಮಾತೆ ಕಿತ್ತೂರ ರಾಣಿ ಚೆನ್ನಮ್ಮ ದತ್ತುಪುತ್ರನ ರಕ್ಷಣೆಗಾಗಿ ನೂರು ಅಡಿ ಕೋಟೆಯಿಂದ ಚಿರತೆಯಂತೆ ಜಿಗಿದು ಆಂಗ್ಲ ಸೈನ್ಯದ ವಿರುದ್ಧ ದಿನವಿಡೀ ವಿಶ್ರಮಿಸದೆ ತನ್ನೆರಡು ಕೈಗಳಿಂದ ಖಡ್ಗ ಬೀಸುತ್ತ ರಣಚಂಡಿಯಂತೆ ಶತ್ರುಗಳ ರುಂಡ ಚೆಂಡಾಡಿ ಭಾರತಾಂಬೆಗೆ ತನ್ನ ಪ್ರಾಣವನ್ನು ಅರ್ಪಿಸಿದ ವೀರಮಾತೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅಪ್ರತಿಮ ಸ್ವಾತಂತ್ರ್ಯ ಹೋರಾಟಗಾರ, ಅಪ್ಪಟ ದೇಶ ಪ್ರೇಮಿ, ದೇಶಭಕ್ತ, ಬ್ರಿಟಿಷ್ ಸಾಮ್ರಾಜ್ಯದ ಎದೆ ನಡುಗಿಸಿದ ಕೆಚ್ಚೆದೆಯ ಕಲಿ ಚೆನ್ನಮ್ಮ ತಾಯಿಯ ಬಲಗೈ ಬಂಟ, ಕ್ರಾಂತಿ ಕಿಡಿ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಭಾರತದ ವೀರರೇ, ನೀವು ನನಗೆ ಒಂದು ಹನಿ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ಕೊಡುತ್ತೇನೆಂದು ಉದ್ಗರಿಸಿ ಜೈ ಹಿಂದ್ ಮಂತ್ರ ಘೋಷಣೆಯನ್ನು ಮೊಳಗಿಸಿ ಭಾರತದ ವೀರನ್ನು ವೀರರನ್ನು ಸ್ವಾತಂತ್ರ್ಯ ಸಮರಕ್ಕೆ ಬಡಿದೆಬ್ಬಿಸಿದ ವೀರ ಸ್ವಾತಂತ್ರ್ಯ ಸೇನಾನಿ ನೇತಾಜಿ ಸುಭಾಷ್ ಚಂದ್ರ ಬೋಸ್. ನಿನ್ನ ಹೆಸರೇನೆಂದು ಕೇಳಿದ ಬ್ರಿಟಿಷ್ ನ್ಯಾಯಾಧೀಶನಿಗೆ ನನ್ನ ಹೆಸರು ಆಜಾದ್, ಅಂದರೆ ಸ್ವಾತಂತ್ರ್ಯ, ತಂದೆ ಹೆಸರು ಸ್ವಾಭಿಮಾನ, ನನ್ನ ಮನೆ ಸೆರೆಮನೆ ಎಂದು ಸ್ವಾಭಿಮಾನದಿಂದ ಎದೆ ಉಬ್ಬಿಸಿ ಉತ್ತರ ಕೊಟ್ಟು, ನಾನು ಯಾರ ಗುಲಾಮರ ಬಂಧನಕ್ಕೂ ಸಿಗದೆ ಸ್ವಾತಂತ್ರ್ಯವಾಗಿಯೇ ಬದುಕಿ ಸ್ವಾತಂತ್ರ್ಯವಾಗಿಯೇ ಸಾಯುತ್ತೇನೆಂದು ಕೊನೆಗೆ ತಾಯಿ ಭಾರತಾಂಬೆಗೆ ತನ್ನ ಪ್ರಾಣವನ್ನೇ ಆತ್ಮಾರ್ಪಣೆ ಮಾಡಿಕೊಂಡ ಸ್ವಾಭಿಮಾನಿ ಸ್ವಾತಂತ್ರ್ಯ ವೀರ ಚಂದ್ರಶೇಖರ್ ಆಜಾದ್. ಜಲಿಯನ್ ವಾಲಾಬಾಗ್ನಲ್ಲಿ ಲಕ್ಷಾಂತರ ದೇಶಭಕ್ತರ ರಕ್ತಪಾತಕ್ಕೆ ಕಾರಣರಾದ ಬ್ರಿಟಿಷ್ ವೈರಿಗಳ ನೆತ್ತರನ್ನೇ ನಮ್ಮ ತಿಲಕ ಮಾಡಿಕೊಂಡಾಗ ಮಾತ್ರ ನಮಗೆ ನಿಜವಾದ ಸ್ವಾತಂತ್ರ್ಯ ಸಿಕ್ಕಂತೆ ಎಂದು ಭತ್ತದ ಬದಲು ಬಂದೂಕುಗಳನ್ನು ಬೆಳೆಯಬೇಕೆಂದು ಉದ್ಗರಿಸಿ ಇನ್ಕುಲಾಬ್ ಜಿಂದಾಬಾದ್ ಎಂಬ ಘೋಷಣೆಯನ್ನು ಮೊಳಗಿಸಿದ ಕ್ರಾಂತಿಯ ಕಿಡಿ ಭಗತ್ ಸಿಂಗ್. ಸ್ವಾತಂತ್ರ್ಯ ಸಮರಕ್ಕೆ ತನ್ನನ್ನು ತಾನು ಅರ್ಪಿಸಿಕೊಂಡು ಹದಿನಾಲ್ಕು ವರ್ಷ ಕರಿನೀರಿನ ಶಿಕ್ಷೆಗೊಳಪಟ್ಟು ಅಂಡಮಾನ್ ಜೈಲಿನ ಗೋಡೆಗಳ ಮೇಲೆ ಕೈಗೆ ಹಾಕಿದ ಬೇಡಿಯ ಮೊಳೆಯನ್ನೇ ಲೇಖನಿ ಮಾಡಿ ಸ್ವಾತಂತ್ರ್ಯದ ಕಿಚ್ಚನ್ನು ಕೆತ್ತಿ ಪ್ರತಿಯೊಬ್ಬ ಭಾರತೀಯನ ಮನೆ ಮನಗಳಲ್ಲಿ ಸ್ವಾತಂತ್ರ್ಯ ವೀರರನ್ನು ಹುಟ್ಟು ಹಾಕಿದ ವೀರ ಸಾವರ್ಕರ್. ಅಸಹಕಾರ ಚಳವಳಿ, ಉಪ್ಪಿನ ಸತ್ಯಾಗ್ರಹ, ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಎಂಬ ಸತ್ಯಾಗ್ರಹಗಳ ಮೂಲಕ ಬ್ರಿಟಿಷರನ್ನು ಭಾರತದಿಂದ ಕಾಲ್ಕೀಳುವಂತೆ ಮಾಡಿದ ಸತ್ಯ, ಶಾಂತಿ, ಅಹಿಂಸಾ ಮೂರ್ತಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ. ಭಾರತೀಯರಲ್ಲಿ ಸ್ವದೇಶಿ ಸ್ವಾವಲಂಬನೆ ಜಾಗೃತಿ ಮೂಡಿಸಿ ವಿದೇಶಿ ಕಂಪನಿಗಳನ್ನು ಬಹಿಷ್ಕರಿಸುವಂತೆ ಕರೆ ನೀಡಿ ಸ್ವಾತಂತ್ರ್ಯದ ಕಿಚ್ಚನ್ನು ಕೆತ್ತಿ ಪ್ರತಿಯೊಬ್ಬ ಭಾರತೀಯನ ಮನೆ ಮನಗಳಲ್ಲಿ ಸ್ವಾತಂತ್ರ್ಯ ವೀರರನ್ನು ಹುಟ್ಟುಹಾಕಿದ ವೀರ ಸಾವರ್ಕರ್. ರಾಷ್ಟ್ರೀಯವಾದಿ, ದೇಶಬಂಧ, ಬರಹಗಾರ, ಉತ್ತಮ ವಾಗ್ಮಿ, ಸಮಾಜ ಸುಧಾರಕ, ಅಪ್ಪಟ ಸ್ವಾತಂತ್ರ್ಯ ಹೋರಾಟಗಾರ, ಸ್ವದೇಶಿ ಚಳವಳಿಯ ವಾಸ್ತುಶಿಲ್ಪಿ, ಭಾರತದ ಕ್ರಾಂತಿಕಾರಿ ಚಿಂತನೆಗಳ ಪಿತಾಮಹ ಬಿಪಿನ್ ಚಂದ್ರಪಾಲ್. ತನ್ನ ಹರಿತವಾದ ಲೇಖನಿಯಿಂದ ಕೇಸರಿ ಮತ್ತು ಮರಾಠಿ ಪತ್ರಿಕೆಗಳ ಮೂಲಕ ಸ್ವಾತಂತ್ರ್ಯದ ಕಿಚ್ಚನ್ನು ಕೆತ್ತಿ ಪ್ರತಿಯೊಬ್ಬ ಭಾರತೀಯನ ಮನೆ ಮನಗಳಲ್ಲಿ ಸ್ವರಾಜ್ಯವೇ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ಪಡೆದೇ ತೀರುತ್ತೇನೆಂದು ಸ್ವಾತಂತ್ರ್ಯಕ್ಕಾಗಿ ಹಗಲಿರುಳು ಹೋರಾಡಿ ಮಡಿದ ಜನಜಾಗೃತಿಯ ಚತುರ ಲೋಕಮಾನ್ಯ ಬಾಲ್ ಗಂಗಾಧರ್ ತಿಲಕ್. ಬ್ರಿಟಿಷ್ ದುರಾಡಳಿತದ ವಿರುದ್ಧ ಧ್ವನಿ ಎತ್ತಿ ತನ್ನ ಅದ್ಭುತ ಸಂಘಟನಾ ಚತುರತೆಯಿಂದ ಜನರನ್ನು ಒಗ್ಗೂಡಿಸಿ ಬ್ರಿಟಿಷ್ ಸರ್ಕಾರಕ್ಕೆ ಧೈರ್ಯದಿಂದ ಸವಾಲು ಎಸಗಿದ ಆಧುನಿಕ ಭಾರತದ ನಿರ್ಮಾತೃ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಭಾಯಿ ಪಟೇಲ್. ಇಂತಹ ಮಹಾನ್ ನಾಯಕರುಗಳು ಮಹಾನ್ ನಾಯಕರುಗಳು ಸ್ವಾತಂತ್ರ್ಯಕ್ಕಾಗಿ ತಮ್ಮ ತನು ಮನ ಧನ ಧನ ಪ್ರಾಣವನ್ನೇ ಅರ್ಪಿಸಿ ಭಾರತೀಯ ದೇಶ ಪ್ರೇಮಿಗಳಲ್ಲಿ ಇಂದಿಗೂ ಅಜರಾಮರವಾಗಿ ಬೆಳಗುತ್ತಿದ್ದಾರೆ. ಇ- ಇಲ್ಲಿವರೆಗೂ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.